News 81 Kannada ಚಾನೆಲ್ನಿಂದ ಮೊಟ್ಟ ಮೊದಲ ಬಾರಿಗೆ ಸರ್ಕಾರಿ ಅಧಿಕಾರಿಗಳ ಕಾರ್ಯವೈಖರಿಗಳ ಬಗ್ಗೆ ಪರೀಶಿಲನೆ, ಸಾರ್ವಜನಿಕರಿಗೆ ಮಾಹಿತಿ. ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳೊಂದಿಗೆ ಮಾಹಿತಿಯನ್ನ ಸಂಗ್ರಹಿಸಲು ಹೋದಾಗ ಹಲವು ಪ್ರಶ್ನೆಗಳಿಗೆ ಮಾಹಿತಿಯನ್ನ ನೇರವಾಗಿ ವಿಡಿಯೋದ ಮೂಲಕ News 81 ಕನ್ನಡಗೆ ಕೊಡೋದ್ರ ಜೊತೆಗೆ ಕಚೇರಿಯ ಸಿಬ್ಬಂದಿಗಳು ಕಾಲಕಾಲಕ್ಕೆ ಸರಿಯಾಗಿ ಸರ್ಕಾರ ನಿಗದಿಪಡಿಸಿದ ಸಮಯಕ್ಕೆ ಬರ್ತಾರಾ, ಹಾಸ್ಟೆಲ್ ವಾರ್ಡನ್ಗಳು ಕೆಲಸದ ಸಮಯದಲ್ಲಿ ಹಾಸ್ಟೆಲ್ಗಳಲ್ಲಿ ಲಭ್ಯವಿರ್ತಾರಾ, ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ ವೈದ್ಯಕೀಯ ಉಚಿತ ತಪಾಸಣೆ 3 ತಿಂಗಳಿಗೊಮ್ಮೆ ಕೊಡಿಸ್ತಾರಾ ವಾರ್ಡನ್ಗಳು ಎಂಬಿತ್ಯಾದಿ. ಅಲ್ಲದೆ ಖಾಲಿ ಇರುವ ಹುದ್ದೆಗಳೆಷ್ಟು, ಆಯಾ ಜಾಗದಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗಳು ಕಚೇರಿ ಸಮಯದಲ್ಲಿ ಕುಂಟು ನೆಪ ಹೇಳಿದೆ ಅವರ ಸ್ವಂತ ಕೆಲಸದ ಮೇಲೆ ಕಚೇರಿಯಿಂದ ಹೊರನಡೆಯುತ್ತಾರಾ, ಅಂತಹ ಸಿಬ್ಬಂದಿಗಳ ಮೇಲೆ ನಮ್ಮ ಗಮನಕ್ಕೆ ಬಂದ್ರೆ ಯಾವ ರೀತಿ ಕ್ರಮ ಜರುಗಿಸ್ತೀರಿ? ಅಲ್ಲದೆ ಅಡಿಗೆ ಸಹಾಯಕ ಮತ್ತು ಅಡಿಗೆ ಮಹಿಳಾ ಸಿಬ್ಬಂದಿಗಳು ರಾಜಕಾರಣಿಗಳು ಅಂದ್ರೆ ಎಂಎಲ್ಎ, ಎಂಪಿ, ಎಂಎಲ್ಸಿ, ಪ್ರೆಸಿಡೆಂಟ್ ಹೀಗೆ ಹಲವು ರಾಜಕಾರಣಿ ಅಧಿಕಾರಿಗಳ ಮನೆಯಲ್ಲಿ ಕೆಲಸ ಮಾಡಲು ತಮ್ಮ ಇಲಾಖೆಯ ಅಧಿಕಾರಿಗಳು ಹೇಳಿದ್ದಾರಂತೆ, ಅದರಂತೆ ಕೆಲಸ ಮಾಡುತ್ತಿದ್ದಾರೆ ಎನ್ನುವ ವಿಚಾರವಾಗಿ ಕೇಳಿದ ಪ್ರಶ್ನೆಗಳಿಗೆ ಏನೆಂದು ಉತ್ತರಿಸಿದರು. ಎಲ್ಲ ವಿಷಯಗಳು News 81 Kannada ಚಾನೆಲ್ನಲ್ಲಿ ಮಾತ್ರ. HS Vishnu Prasad, ಜಿಲ್ಲಾ ವರದಿಗಾರರು, ಶಿವಮೊಗ್ಗ.
ಸರ್ ನಮಸ್ತೆ, ನಾವು News 81 ಚಾನೆಲ್ನ ಜಿಲ್ಲಾ ವರದಿಗಾರರು HS Vishwaprasad.
ನಮಸ್ತೆ.
ತಾವು ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಸೋಮಣ್ಣವರು ತಾವು ಇದ್ರಿ. ನಮ್ಮದೊಂದು ನಾಲ್ಕಾರು ಪ್ರಶ್ನೆಗಳಿದ್ದಾವೆ, ಅದಕ್ಕೆ ತಾವು ಒಂದು ಮಾಹಿತಿ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ಮೊದಲಿಗೆ ಏನಂದ್ರೆ, ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಯಾವ ಯಾವ ಹುದ್ದೆಗಳಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ ಅನ್ನೋ ಒಂದು ಕರ್ತವ್ಯ ನಿರ್ವಹಿಸ್ತಾರ ಸರ್ಕಾರದ ನಿಗದಿತ ಸಮಯದ?
ಸರ್ಕಾರ ನಿಗದಿಪಡಿಸಿದ ಸಮಯದಲ್ಲಿ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗ್ತಾರೆ. ನಮ್ಮಲ್ಲಿ ಬಯೋಮೆಟ್ರಿಕ್ ವ್ಯವಸ್ಥೆ ಇಲ್ಲ. ಸದರಿ ಬಯೋಮೆಟ್ರಿಕ್ ವ್ಯವಸ್ಥೆಯನ್ನು ಉಪನಿರ್ದೇಶಕರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ನಂತರ ಅಳವಡಿಸ್ತೀವಿ ಸರ್.
CC ಕ್ಯಾಮ್ಗಳು ಎಲ್ಲ ಇದೆ ಸರ್?
ಇಲ್ಲ ಸರ್.
ಎಲ್ಲಾದರೂ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಬೇಜವಾಬ್ದಾರಿತನದಿಂದ ಬರೋದು ಅಥವಾ ಬೇಕಾಬಿಟ್ಟಿ ಸಮಯದಿಂದ ಸಮಯಕ್ಕೆ ಬರೋದು, ಬಂದು ತಕ್ಷಣನೇ ಯಾವುದೋ ಅವರ ವೈಯಕ್ತಿಕ ಕೆಲಸಗಳಿಗೆ ಎದ್ದು ಹೋಗೋದು, ಅಂಥವೇನಾದರೂ ತಮ್ಮ ಗಮನಕ್ಕೆ ಬಂದಿದ್ದಾವ?
ಇಲ್ಲ, ಇದುವರೆಗೂ ಆ ಥರ ಯಾರು ಸಿಬ್ಬಂದಿಗಳು ನಡ್ಕೊಂಡಿಲ್ಲ. ಒಂದು ವೇಳೆ ಆ ಗಮನಕ್ಕೆ ಬಂದರೆ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಬರಿತೀವಿ ಸರ್.
ನಿಗದಿತ ಸಮಯ ಅಂದ್ರೆ, ಸರ್ಕಾರದ ನಿಗದಿತ ಸಮಯ ಅಂದ್ರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಸರ್?
ಬೆಳಗ್ಗೆ 10 ಗಂಟೆಯಿಂದ 5:30 ನಿಮಿಷದವರೆಗೆ.
5:30
ಹಾಂ.
ಅಂಥವ್ರು ಯಾರು ಬೇಕಾಬಿಟ್ಟಿ ಬರುವಂಥ ಸಿಬ್ಬಂದಿಗಳು ಯಾರೂ ಇಲ್ಲ.
ಇಲ್ಲ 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 ಸರ್, ಇಲ್ಲ ಸರ್.
ಸರ್, ಹಾಸ್ಟೆಲ್ ವಾರ್ಡನ್ಗಳು ಈಗ ವಿಷಯಕ್ಕೆ ಬರ್ತೀನಿ.
ಹ್ಞೂ.
ತಾಲೂಕು ಮಟ್ಟದ ಸಮಾಜ ಕಲ್ಯಾಣ ಇಲಾಖೆ ತಮ್ಮ ವ್ಯಾಪ್ತಿಗೆ ಎಷ್ಟು ಹಾಸ್ಟೆಲ್ಗಳು ಬರ್ತವೆ ಸರ್?
ನನ್ನ ವ್ಯಾಪ್ತಿ 21 ಹಾಸ್ಟೆಲ್ಗಳು ಬರುತ್ತೆ ಸರ್.
21 ಹಾಸ್ಟೆಲ್ ವಾರ್ಡನ್ಗಳು ಸರಿಯಾದ ಸಮಯಕ್ಕೆ ಕರ್ತವ್ಯಕ್ಕೆ ಹಾಜರಾಗ್ತಾರೆ?
ಆಗ್ತಾರೆ ಸರ್, ಆಗ್ತಾರೆ ಖಂಡಿತ. ಯಾಕೆಂದರೆ ಬೆಳಗ್ಗೆ ಅವರು ತಿಂಡಿ ಕೊಡಬೇಕು ಮಕ್ಕಳಿಗೆ, ಜೊತೆಗೆ ಮಧ್ಯಾಹ್ನ ಊಟ, ರಾತ್ರಿ ಊಟವನ್ನು ವ್ಯವಸ್ಥೆ ಮಾಡಬೇಕು. ಹಾಗಾಗಿ ಅವರು ನಿಗದಿತ ಸಮಯಕ್ಕೆ ಹಾಜರಾಗಿ.
ಅವರು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಕೆಲಸದಲ್ಲಿ ಹಾಜರಾಗಿರ್ತಾರೆ?
ಸರ್, ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೂ, ಕೆಲವೊಂದು 10 ಗಂಟೆವರೆಗೂ ಕರ್ತವ್ಯ ನಿರ್ವಹಿಸ್ತಾರೆ. ಮತ್ತು ಮಧ್ಯಾಹ್ನ ಊಟದ ಸಮಯದಲ್ಲಿ ಹಾಜರಿರ್ತಾರೆ. ಸಂಜೆ 6 ಗಂಟೆಯಿಂದ 5 ಗಂಟೆಯಿಂದ 8 ಗಂಟೆವರೆಗೂ ಇರ್ತಾರೆ.
5 ಗಂಟೆಯಿಂದ 8 ಗಂಟೆವರೆಗೂ.
8 ಗಂಟೆ, 8, 8:30, ಅದು ಊಟ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ 8:30, 9 ಗಂಟೆ ಆದರೂ ಕರ್ತವ್ಯ ನಿರ್ವಹಿಸ್ತಾರೆ.
ಸರ್, ನಮಗೆ ಕೆಲವೊಂದು ಮಾಹಿತಿ ಬಂದಿದೆ, ಕೆಲವೊಂದು ವಾರ್ಡನ್ಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಬೇಕಾಬಿಟ್ಟಿಯಾಗಿ ಅವರು ಯಾವ್ಯಾವುದೋ ಟೈಮಿಗೆ ಬರ್ತಾರೆ, ಅವರು ಅಲ್ಲಿ ಒಂದು ಅಸಿಸ್ಟೆಂಟ್ಗಳನ್ನ ಇಟ್ಕೊಂಡಿದ್ದಾರೆ.
ನಾನು ಮತ್ತು ಅಲ್ಲ, ಅನೇಕ ವಿದ್ಯಾರ್ಥಿ ನಿಲಯಗಳಿಗೆ ನಾನು ಮತ್ತು ಉಪನಿರ್ದೇಶಕರು ಸಾಹೇಬರು ಸಹ ಭೇಟಿ ನೀಡಿದ್ದೀವಿ.
ಆ ಹಾಸ್ಟೆಲ್ ಹುಡುಗರಿಗೆ
ಅಂಥ ಘಟನೆಗಳನ್ನು ಯಾವ ವಿದ್ಯಾರ್ಥಿಗಳು ನಮ್ಗೆ ದೂರು ಕೊಟ್ಟಿಲ್ಲ. ಹಾಗಾಗಿ ನಾವಿದ್ದಾಗ ಸಹ ಎಲ್ಲರೂ ಹಾಜರಿದ್ದಾರೆ. ಆ ರೀತಿ ಯಾವ್ದಾದ್ರು ಕಂಡು ಬಂದರೆ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಸರ್.
ಸರ್, 2000 ಈ ಹಿಂದಿನ ಸರಿ 2022 21-22ರಲ್ಲಿ ಸಾಲಿನಲ್ಲಿ ದಾಖಲೆಗಳು ಮಿಸ್ ಆಗಿದ್ದಾವೆ, ದಾಖಲೆಗಳ ಕಡತಗಳು ಕಳೆದು ಹೋಗಿದೆ, ಅದು ಕರೆಕ್ಟಾಗಿ ನಿರ್ವಹಣೆ ಆಗಿಲ್ಲ. ಅದು 2-3 ವರ್ಷಗಳ ಹಿಂದಿನ ದಾಖಲೆಗಳಲ್ಲಿ ಬಿಲ್ಲು ಮತ್ತೆ ವೋಚರು ಮತ್ತೆ ಕೆಲವೊಂದು ಹಾಜರಾತಿ
ಅಲ್ಲ, ಈ ರೀತಿ ಸುದ್ದಿಗಳು ಸುಳ್ಳು ಸರ್. ನಮ್ಮಲ್ಲಿ ಯಾವ ದಾಖಲೆಗಳು ಕಳೆದೋಗಿಲ್ಲ, ಮಿಸ್ ಆಗಿಲ್ಲ.
ಮಿಸ್ ಆಗಿಲ್ಲ. ಸರ್, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈಗ ವಿದ್ಯಾರ್ಥಿಗಳಿಗೂ ಒಂದು 3 ತಿಂಗಳಿಗೆ ಒಮ್ಮೆ ವೈದ್ಯಕೀಯ ಚಿಕಿತ್ಸೆ ಕೊಡಿಸ್ಬೇಕು ಅನ್ನೋದಿದೆ, ಅದು ಕೊಡಿಸ್ತಾ ಇದ್ದೀರಾ?
ಹೌದು, ನಾವು ಈಗ ಎಲ್ಲ ವಾರ್ಡನ್ಗಳು ಸಹ ಅನೇಕ ಸಾರಿ ನಾವು ಈ ಆರೋಗ್ಯ ಇಲಾಖೆಯಿಂದ ತಾವು ಸಹ ಇದ್ರಿ ಅನಿಸುತ್ತೆ, ಚರ್ಚೆ ಮಾಡಿದರು.
ಕೊಡಿಸ್ತಾ ಇದ್ದಾರಾ ಎಲ್ಲ ವಾರ್ಡನ್ಗಳು? ಹೌದು, ಈಗ ತಾನೇ. ಹೌದು.
ಈಗ ತಾನೇ ನಾವು ಕೆಲವೊಂದು ಸಾರಿ ಅವರು 3 ತಿಂಗಳು ಒಂದು ಸಾರಿ ಕರೆದಾಗ ಅವ್ರದ್ದು ಅನೇಕ ಒತ್ತಡ, ಆರೋಗ್ಯ ಇಲಾಖೆಯವ್ರ ಕೆಲಸದಲ್ಲಿ ಸ್ವಲ್ಪ ಬರಲ್ಲ. ಆದರೆ ನಾವು ಪ್ರತಿ ವಿದ್ಯಾರ್ಥಿ ಆರೋಗ್ಯ ಹುಷಾರಿಲ್ಲ ಅಂದ ತಕ್ಷಣವೇ ಅದು 3 ತಿಂಗಳಿಗೆ ಒಂದು ಸರಿ ಅಂತಲ್ಲ ಸರ್, ಪ್ರತಿದಿನವೂ ಅವರು ಕರ್ಕೊಂಡು ಹೋಗೋದು. ಈಗ ಉದಾಹರಣೆಗೆ 3 ವಿದ್ಯಾರ್ಥಿಗಳು ಇದ್ದೇ ಇರ್ತಾರೆ, ಒಬ್ಬ ವಿದ್ಯಾರ್ಥಿಗೆ ಅಥವಾ 2 ವಿದ್ಯಾರ್ಥಿಗಳಿಗೆ ಹುಷಾರಿಲ್ದಂಗೆ ಆಗುತ್ತೆ. ಅಂಥ ವೇಳೆಯಲ್ಲೂ ನಾವು ಪಕ್ಕದ ಒಂದು ಟ್ರೀಟ್ಮೆಂಟನ್ನು ಕೊಡಿಸೇ ಕೊಡಿಸ್ತೀವಿ ಸರ್. ಸರ್ಕಾರಿ ಆಸ್ಪತ್ರೆನೇ ಅಂತ ಅಲ್ಲ, ಖಾಸಗಿ ಆಸ್ಪತ್ರೆಗಳಲ್ಲೂ ಚಿಕಿತ್ಸೆ ನೀಡ್ತೀವಿ.
ಖಾಸಗಿ ಆಸ್ಪತ್ರೆಯಲ್ಲೂ ಕೊಡಿಸ್ತಾ ಇದ್ದೀರಾ ಸರ್.
ಹೌದು ಸರ್.
ವಿದ್ಯಾರ್ಥಿನಿಯರಿಗೆ ಒಂದು ಈಗ ತಾನೇ ಈ ಹಿಂದೆ ಒಂದು ಹೇಳಿದ್ವಿ, ಸ್ಯಾನಿಟೈಸ್ ಮತ್ತೆ ಸ್ಯಾನಿಟರಿ ಪ್ಯಾಡ್ಗಳು ಲಭ್ಯವಾಗ್ತಾ ಇಲ್ಲ, ಕೊಡ್ತಾ ಇಲ್ಲ, ಹಂಗೆ ಆ ತರ
ಇಲ್ಲ ಸರ್, ಅದು ಏನಂದರೆ ಈಗ 2 ವರ್ಷದ ಹಿಂದೆ ಆರೋಗ್ಯ ಇಲಾಖೆ ಉಚಿತವಾಗಿಯೇ ಕೊಡ್ತಾ ಇದ್ರು, ಉಚಿತವಾಗಿ ಕೊಡ್ತಾ ಇದ್ರು ಸರ್.
ಉಚಿತವಾಗಿ ಕೊಡಬೇಕು, 3 ತಿಂಗಳಿಗೆ ತಪಾಸಣೆ ನಡೆಸಬೇಕು ಅನ್ನೋದು ಇದ್ರೂ ಕೂಡ.
ಆದರೆ ಈಗ ಆರೋಗ್ಯ ಇಲಾಖೆ ಹೇಳೋ ಪ್ರಕಾರ ಈ ಕರೋನಾ ಅವಧಿಯಿಂದ ಅವ್ರಿಗೆ ಉಚಿತವಾಗಿ ಸರ್ಕಾರದಿಂದ ಸರಬರಾಜು ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಅನೇಕ ಸಾರಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಭೇಟಿ ಮಾಡಿದ್ವಿ. ಸ್ವತಃ ನೀವು ಸಹ ಈಗ ಕೇಳಿದ್ರಿ, ನಾನು ಅದನ್ನೇ ಪ್ರಸ್ತಾಪ ಮಾಡ್ತಾ ಇದ್ದೆ.
ಹೌದೌದು.
ಅವರಿಗೆ ಉಚಿತವಾಗಿ ಸಿಕ್ಕರೆ ಆಯಿತು, ನಾವು ಇಲ್ಲ ಅಂತಂದರೆ ಅದನ್ನು ಪರ್ಚೇಸ್ ಮಾಡಿ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಸರ್, ತೊಂದರೆ ಇಲ್ಲ.
ಅಂದ್ರೆ ಅವರು ವೈದ್ಯಕೀಯ ಇದು ತಾಲೂಕು ಆರೋಗ್ಯ ಅಧಿಕಾರಿಗಳಿಂದ ಏನಾದರೂ ಪ್ಯಾಡ್ಗಳು ಬರಲಿಲ್ಲ ಅಂದ್ರೆ ನಿಮ್ಮ ಸ್ವಂತ ಖರ್ಚಿನಿಂದ ಇದು ಮಾಡಿಸ್ತಾ ಇದ್ದೀರಾ?
ಹಾಂ, ಇಲ್ಲ, ಇಲಾಖೆಯಿಂದ ಮಾಡಿಸ್ತೀವಿ ಸರ್.
ಓಕೆ ಸರ್, ಇಲಾಖೆಯ ತಮ್ಮಂಥ ಅಧಿಕಾರಿಗಳಿಗೆ ನಾವು ಮೊದಲಿಗೆ ಕೃತಜ್ಞತೆಗಳನ್ನು ಹೇಳಬೇಕು.
ಹಾಂ, ಧನ್ಯವಾದ.
ಓಕೆ ಸರ್, ಆಮೇಲೆ ಕೆಲವೊಂದು ಇದರಲ್ಲಿ ವಾರ್ಡನ್ಗಳು ಅಲ್ಲಿ ತಪಾಸಣೆ, ವೈದ್ಯಕೀಯ ತಪಾಸಣೆ ನಡೆಸ್ತಾ ಇಲ್ಲ, ನಿರ್ಲಕ್ಷ್ಯತನ ತೋರ್ತಾ ಇದ್ದಾರೆ. ಆಮೇಲೆ ಪ್ಯಾಡ್ಗಳು ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಕೇಳ್ಬರ್ತದೆ. ಆಮೇಲೆ ಕೆಲವೊಂದು ಈಗ ನೋಡಿ ಡೆಂಗ್ಯೂ ಜ್ವರ ಈಗ ಹೆಚ್ಚಾಗಿ ಜಿಲ್ಲೆಯಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಏನಾದರೂ ಒಂದು ಜ್ವರ ಬಂತು ಅಂದಾಗ ತಕ್ಷಣವೇ ನಿಮ್ಮ ಸಿಬ್ಬಂದಿಗಳು ಆಸ್ಪತ್ರೆಗೆ ದಾಖಲು ಮಾಡ್ತಾ ಇದ್ದಾರೆ ಹೇಗೆ?
ಇಲ್ಲ ಸರ್, ಈಗ ನಾವು ಅದಕ್ಕೋಸ್ಕರನೇ ಈ ಆರೋಗ್ಯ ಇಲಾಖೆಯವರೊಂದಿಗೆ ಸಹಭಾಗಿತ್ವದಲ್ಲಿನೇ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ.
ಹ್ಮ್
ಇದು ವಾರ್ಡನ್ಗಳಿಗೆ ಒಂದು ತರಬೇತಿ ಕಾರ್ಯಕ್ರಮ ಟೈಪು ಒಂದು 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 ದಿನ ಒಂದು 2 ಗಂಟೆಗಳ ಕಾಲ ತರಬೇತಿಯನ್ನು ಕೊಟ್ಟರು, ಹೇಗಿರಬೇಕು, ಹೇಗೆ ಮಕ್ಕಳ ಜೊತೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ. ಈಗಿನ ವಿದ್ಯಮಾನ ಪ್ರಕಾರ ಅನೇಕ ರೋಗಗಳು, ಕಾಯಿಲೆಗಳು ಒಂದು ಬರ್ತಾ ಇದ್ದಾವೆ. ಅವುಗಳನ್ನು ಯಾವ ರೀತಿ ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ಸಹ ಸಲಹೆ ಸೂಚನೆಗಳನ್ನು ಮಾನ್ಯ ಅಖ್ತರ್ ಸರ್ ಮತ್ತು ಬಸವರಾಜ್ ಸರ್ ಅವರು ನೀಡಿದರು. ಅಂತ ಅನೇಕ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿ ನಿಲಯಗಳಲ್ಲಿ ಹಮ್ಮಿಕೊಳ್ತೀವಿ. ಆಮೇಲೆ ಪ್ರತಿ ಶುಕ್ರವಾರ ಶಾರದಾ ಪೂಜೆ ಮಾಡಿಕೊಂಡು ಅವ್ರಿಗೆ ಆರೋಗ್ಯದ ಬಗ್ಗೆ ತಿಳುವಳಿಕೆಯನ್ನು ನೀಡ್ತೀವಿ ವಿದ್ಯಾರ್ಥಿ ನಿಲಯಗಳಲ್ಲಿ. ಒಂದು ವೇಳೆ ಆಕಸ್ಮಿಕ ವಿದ್ಯಾರ್ಥಿಗಳು ಏನಾದರೂ ಆರೋಗ್ಯದಿಂದ ಆರೋಗ್ಯಯುತವಾಗಿರಲಿಲ್ಲ ಅಂದ ತಕ್ಷಣವೇ ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತದೆ, ಪ್ರಾಥಮಿಕ ಚಿಕಿತ್ಸೆಯನ್ನು.
ಹ್ಮ್
ಒಂದು ವೇಳೆ ನೈಟ್ ಆದರೆ ಅಲ್ಲೇ ಹತ್ತಿರದಂಥ ಖಾಸಗಿ ಆಸ್ಪತ್ರೆ ಬೀಳುತ್ತೆ.
ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀರಾ
ಇಲ್ಲ ಅಂದರೆ ನಾವು ಆವಾಗ ಅರ್ಜೆಂಟ್ ಇದ್ದರೆ ಮೆಗಾನಿಗೆ ಸೇರಿಸಿ ಅಂದರೆ ಮೆಗಾನಲ್ಲೂ ಕರ್ಕೊಂಡೋಗಿ ಚಿಕಿತ್ಸೆಯನ್ನು ಕೊಡಿಸ್ತೀವಿ ಸರ್.
ಸರ್? ತಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ 21 ಹಾಸ್ಟೆಲ್ ಅಲ್ಲಿ ಏನಾದರೂ ಡೆಂಗ್ಯೂ ಜ್ವರದ ಪ್ರಕರಣಗಳು ಮತ್ತು ಮಂಗನ ಕಾಯಿಲೆ ಅಥವಾ ಕೊರೋನಾ ಇದು ಅಂಥದ್ದು ಏನಾದರೂ ಕಂಡು ಬಂದಿದ್ದಾವೆ?
ಇಲ್ಲ ಸರ್, ಇದುವರೆಗೂ ಕಂಡು ಬಂದಿಲ್ಲ ಸರ್.
ಓಕೆ ಸರ್, ಕೊನೆಯದಾದಂಥ ಪ್ರಶ್ನೆ ಸರ್ ನಾವು ಕೇಳೋದೇನೆಂದ್ರೆ ಸರ್, ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಡಿ ಗ್ರೂಪ್ ನೌಕರರು ಅಡಿಗೆ ಮಾಡ್ತಕ್ಕಂಥ ಸಿಬ್ಬಂದಿಗಳಿರ್ಬೋದು ಅಥವಾ ಪುರುಷ ಸಿಬ್ಬಂದಿಗಳಿರ್ಬೋದು ಡಿ ಗ್ರೂಪ್ ಅಲ್ಲಿ, ಅಂಥವರನ್ನ MLA, MP ಮತ್ತು MLC ಮತ್ತು ಹಲವು ರಾಜಕಾರಣಿಗಳ ಮನೆ ಮತ್ತು DC, CO, DC ಸಾಹೇಬರು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.